ಪೊಲೀಸ್ ಅಧಿಕಾರಿಗಳಿಂದ ಬಾಲಕಿಯನ್ನ ರಕ್ಷಣೆ ಮಾಡಲಾಗಿದೆ. ಬಾಲಕಿಯನ್ನ ರಕ್ಷಿಸಿ ಬಾಲ ಮಂದಿರದಲ್ಲಿ ಅಧಿಕಾರಿಗಳು ಇಟ್ಟಿದ್ದಾರೆ ಆ ಬಾಲಕಿಯನ್ನ. ಪೊಲೀಸರ ಸಹಾಯದಿಂದ ಬಾಲಕಿಯನ್ನ ರಕ್ಷಣೆ ಮಾಡಿದ್ದೇವೆ. ಬಾಲಕಿಗೆ ಕೌನ್ಸಿಲಿಂಗ್ ಮಾಡಿದ್ದಾರೆ ಅಧಿಕಾರಿಗಳು. ಈಗ ಘಟನೆ ಬಗ್ಗೆ ಬಾಲಕಿಯ ಜೊತೆಗೆ ಮಾತನಾಡಿದ್ದೇವೆ. ಬಾಲಕಿ ಹೇಳಿಕೆ ಮೇಲೆ ತಪ್ಪಿತಸ್ಥರ ವಿರುದ್ಧ ಕ್ರಮವನ್ನ ತೆಗೆದುಕೊಳ್ತಾರಂತೆ. ಜಿಲ್ಲಾ ಮಕ್ಕಳ ರಕ್ಷಣಾಧಿಕಾರಿ ಸವಿತಾ ಅವರು ಹೇಳಿಕೆಯನ್ನ ಕೊಟ್ಟಿದ್ದಾರೆ ನೋಡಿ.
ಇದು chitradurga ಜಿಲ್ಲೆಯ ಒಂದು ಗ್ರಾಮದಲ್ಲಿ ಒಂದು ಮಗುಗೆ ಫೋರ್ಸ್ಫುಲಿ ಮದುವೆ ಮಾಡ್ತಾ ಇದ್ದಾರೆ ಅಂತ ಒಂದು ಕಂಪ್ಲೇಂಟ್ ಬಂತು ನಮಗೆ, ವಿತ್ ವಿಡಿಯೋ. ಮಗುಗೆ ಫೋರ್ಸ್ ಮಾಡ್ತಾ ಇರೋದು. ಈಗ ನಾವು ಅದನ್ನ ಮಾಹಿತಿನ ನಮ್ಮ ತಾಲೂಕು ಶಿಶು ಅಭಿವೃದ್ಧಿ ಯೋಜನಾಧಿಕಾರಿಗಳಿಗೆ ಮಾಹಿತಿ ಕೊಟ್ಬಿಟ್ಟು, ಜೊತೆಗೆ ನಮ್ಮ ಸಿಬ್ಬಂದಿ ಹೇಳಿಬಿಟ್ಟು ಆ ಮಗುನ ರೆಸ್ಕ್ಯೂ ಮಾಡ್ಕೊಂಡು ಕರ್ಕೊಂಡ್ಬಂದಿದ್ದೀವಿ. ಈಗ ಸದ್ಯ ಮಗು ಬಾಲಮಂದಿರದಲ್ಲಿ ಇದೆ, ಬಾಲಕಿಯರ ಬಾಲಮಂದಿರದಲ್ಲಿ. ಈ ಪ್ರಕರಣ ಮಕ್ಕಳ ಕಲ್ಯಾಣ ಸಮಿತಿ ಮುಂದೆ ಇದೆ. ಈ ಮಗುಗೆ ಈಗ ಆಪ್ತ ಸಮಾಲೋಚನೆ ಎಲ್ಲ ನಡೀತಾ ಇದೆ. ಇದಾದಮೇಲೆ ನೆಕ್ಸ್ಟ್ ಏನು ಮಾಡಬೇಕು ಅನ್ನೋದು ಸಮಿತಿ ತೀರ್ಮಾನ ಮಾಡುತ್ತೆ. ಆ ಮಗುಗೆ ಬಲವಂತವಾಗಿ ಮದುವೆ ಮಾಡೋದು, ಫೋರ್ಸ್ಫುಲಿ ಕಟ್ಟು ತಾಳಿ ಅಂತ ಯಾರೋ ಒಬ್ರಿಗೆ ಹೇಳ್ತಾ ಇದ್ದಾರೆ ಅಲ್ಲಿಂದ ಜನಗಳು. ಆ ಒಂದು ವಿಡಿಯೋ ಇದೆ.
ಹಾಂ.
ಹಾಗಾಗಿ ಮಗು ನನಗೆ ಬೇಡ ಮದುವೆ ಅಂತ ಮಗು ಅಪೋಸ್ ಮಾಡ್ತಾ ಇರೋ ಒಂದು ವಿಡಿಯೋ ಇದೆ.
ಹಾಂ.
ಹಾಗಾಗಿ ಈಗ ಮಗುನ ರಕ್ಷಣೆ ಮಾಡಿ ಕರ್ಕೊಂಡ್ಬಂದಿದ್ದೀವಿ. ಬಾಲಕಿಯರ ಬಾಲಮಂದಿರದ ಅಭಿರಕ್ಷೆಯಲ್ಲಿದೆ.
ಹಾಂ.
ಈಗ ಕೌನ್ಸಿಲಿಂಗ್ ಎಲ್ಲ ನಡೆದ ಮೇಲೆ ಮಗುದು, ಆ ಮಗು ಹೇಳಿಕೆ ಮೇಲೆ ನೆಕ್ಸ್ಟ್ ಏನು ಕ್ರಮ ತಗೋಬೇಕು ಅಂತ ಮಕ್ಕಳ ಕಲ್ಯಾಣ ಸಮಿತಿ ಡಿಸೈಡ್ ಮಾಡಿ 11:30 12 ಗಂಟೆ ಆಯಿತು ನಾವು ಮಗುನ ಇಲ್ಲಿ ಕರ್ಕೊಂಬರ್ಲಿಕ್ಕೆ. ಕರ್ಕೊಂಬಂದು ರಕ್ಷಣೆ ಮಾಡಿದ್ದೀವಿ.
ಅಂತ.
ಅದೇ ಈಗ ಮಗುದು ನಾವು ಆಪ್ತ ಸಮಾಲೋಚನೆ ಮಾಡಬೇಕು. ಅದಕ್ಕೆ ಯಾರ್ಯಾರು ಫೋರ್ಸ್, ಈಗ ಯಾರು ಯಾರ ಮೇಲೆ ಅಂತ ಕಂಪ್ಲೇಂಟ್ ಮಾಡೋದು ಅದೆಲ್ಲ ಗೊತ್ತಾಗಬೇಕಂದ್ರೆ ಮಗುದು ಹೇಳಿಕೆ ತಗೊಂಡು ಆಪ್ತ ಸಮಾಲೋಚನೆಗೊಳಪಡಿಸಿ ಆಮೇಲೆ ತೀರ್ಮಾನ ತಗೊಳ್ತಾರೆ ಕಮಿಟಿಯವರು.
ಅಲ್ಲ, ಇದೆ ಮಾವ ಅಂತ.
ಅದು ಈಗ ಗೊತ್ತಾಗಬೇಕಾಗಿದೆ ನಮಗೆ. ಈ ವಿಡಿಯೋದಲ್ಲಿ ಸಾಕಷ್ಟು ಜನ ಇದ್ದಾರೆ, ಅದರಲ್ಲಿ ಯಾರ್ಯಾರು ಮಗುಗೆ ಫೋರ್ಸ್ ಮಾಡ್ತಿದ್ದಾರೆ ಅನ್ನೋದು ನಮಗೆ ಮಗುವಿಂದನೇ ಬರಬೇಕು. ಆಪ್ತ ಸಮಾಲೋಚನೆಯಲ್ಲಿ ತಗೊಂಡ್ಬಿಟ್ಟು ಅದನ್ನ ನೆಕ್ಸ್ಟ್ ಕಮಿಟಿ ತೀರ್ಮಾನ ಮಾಡುತ್ತೆ. ಯಾರ ಮೇಲೆ ಕ್ರಮ ತಗೋಬೇಕು ಅಂತಲೂ ಕಮಿಟಿ ಆರ್ಡರ್ ಮಾಡುತ್ತೆ. ಆವಾಗ ನಾವು ಅದನ್ನ ಇದು ಮಾಡ್ತೀವಿ.